Tejasvi Surya ಅವರು ಏನೋ ಖಾಲಿ ಟ್ರಂಕ್ ಇಟ್ಕೊಂಡು ಹೊರಟವ್ರೆ. ಅವ್ರ ತಲೆನಲ್ಲಿ ಏನು ಇಲ್ಲ ಅಂತ. ಅವ್ರ ತಲೆನಲ್ಲಿ ಏನು ಇಲ್ಲ, ಅವ್ರ ತಲೆನಲ್ಲಿ ಸಗಣಿ ತುಂಬೈತೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಕಳೆದ ಒಂದು ಹದಿನೈದು ದಿನಗಳಿಂದ ಸುಖ ಸುಮ್ಮನೆ ಬೇಕಾಬಿಟ್ಟಿ ರಾಜ್ಯ ಸರ್ಕಾರದ ಮೇಲೆ ಗೂಬೆ ಕೂರಿಸುವಂತ ಪ್ರಯತ್ನನ ನಿರಂತರವಾಗಿ ಮಾಡ್ತಾವ್ರೆ. ಅದರಲ್ಲಿ ಅವ್ರು ಯಶಸ್ವಿ ಆಗಲ್ಲ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕೆ ಅಂದ್ರೆ tejasvi surya ಅವರೇ, ನಿನ್ನೆ ಅಥವಾ ಮೊನ್ನೆಯಷ್ಟೇ ನಮ್ಮ ಪಬ್ಲಿಕ್ ಟಿವಿ ರಂಗಣ್ಣವರು ಮೆಟ್ರೋ ದರವನ್ನ ನಿಗದಿ ಮಾಡೋರು ಯಾರು ಅಂತ ಹೇಳಿ, ಆ ಮೆಟ್ರೋ ದರವನ್ನ ನಿಗದಿ ಮಾಡ್ತಕ್ಕಂಥ ಕಮಿಟಿನಲ್ಲಿ ಯಾರಿರ್ತಾರೆ, ಆ ಕಮಿಟಿನ ಫಾರ್ಮ್ ಮಾಡೋರು ಯಾರು ಅಂತ ಹೇಳಿ ನಮ್ಮ ಪಬ್ಲಿಕ್ ಟಿವಿ ರಂಗಣ್ಣವರೇ ಮಾಹಿತಿ ಕೊಟ್ಟವ್ರೆ, ಬೆಳಕು ಚೆಲ್ಲವ್ರೆ. ಸುಮ್ಮನೆ ನಿಮ್ಮ ತಲೆನಲ್ಲಿ ಏನು ಇಲ್ಲ, ರಾಜ್ಯ ಸರ್ಕಾರದ ಮೇಲೆ ಗೂಬೆ ಕೂರಿಸ್ಬೇಕು, ನಿಮ್ಗೂ ಮಾಡ್ಲಿಕ್ಕೆ ಕೆಲಸ ಇಲ್ಲ. ಯಾಕಂದ್ರೆ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಬಹಳ ಯಶಸ್ವಿಯಾಗಿ ಕೆಲಸ ಮಾಡ್ತಿದೆ. ಆ ಕಾರಣಕ್ಕಾಗಿ ಸುಮ್ಮನೆ ರಾಜ್ಯ ಸರ್ಕಾರದ ಮೇಲೆ ಗೂಬೆ ಕೂರಿಸುವಂತ ಪ್ರಯತ್ನ ನಿರಂತರವಾಗಿ ಮಾಡ್ತಿದ್ದೀರಾ. ಆಮೇಲೆ ನೀವು ಮಾತಾಡ್ತಾ ಹೋಗ್ತಿದ್ದೀರಾ, ನೀವು ಪಾಪ ಬಹಳಷ್ಟು ನೀವು ಹೋರಾಟಗಳು ಮಾಡಿದೀರಾ. ಅದು ಜನಸಾಮಾನ್ಯರ ಪರವಾಗಿ ಮಾಡ್ಲಿಲ್ಲ, ನಿಮ್ಮ ಪಕ್ಷಕ್ಕೋಸ್ಕರ ಮಾಡಿದ್ದೀರಾ. ನೀವು ಜನರಿಗೆ ಒಳ್ಳೇದಾಗ್ಲಿ, ಬಡವ್ರಿಗೆ ಒಳ್ಳೇದಾಗ್ಲಿ, ದೀನದಲಿತರಿಗೆ ಒಳ್ಳೇದಾಗ್ಲಿ, ವಿದ್ಯಾರ್ಥಿಗಳಿಗೆ ಒಳ್ಳೇದಾಗ್ಲಿ, ಆ ನಿಟ್ಟಿನಲ್ಲಿ ನಿಮ್ಮ ಹೋರಾಟಗಳಿರ್ಲಿಲ್ಲ. ನಿಮ್ಮ ಪ್ರತಿಯೊಂದು ಹೋರಾಟಗಳು ಇವತ್ತವರೆಗೂ ತೆಗೆದು ನೋಡ್ಕೊಳ್ರಿ, ಯಾರ ಪರವಾಗಿ, ನಿಮ್ಮ ಪಕ್ಷಕ್ಕೋಸ್ಕರ, ನಮ್ಮ ನಿಮ್ಮ ಪಕ್ಷಕ್ಕೆ ಆ ಒಳ್ಳೇದಾಗ್ಲಿ ಅನ್ನೋಕ್ಕೋಸ್ಕರ, ನಿಮ್ಮ ಪಕ್ಷದ ಅನುಕೂಲಕ್ಕೋಸ್ಕರ, ರಾಜ್ಯ ಸರ್ಕಾರವನ್ನ ವಿರೋಧ ಪಕ್ಷವನ್ನ ಟೀಕಿಸೋದಕ್ಕೋಸ್ಕರ, ವಿಶೇಷವಾಗಿ ಕಾಂಗ್ರೆಸ್ ಅನ್ನ ಟೀಕಿಸೋದಕ್ಕೋಸ್ಕರ ನೀವು ಹೋರಾಟಗಳು ಮಾಡಿದ್ದೀರ. ಅದನ್ನ ಹೊರತಾಗಿ ಅದನ್ನ ಹೊರತಾಗಿ ನೀವು ಯಾವುದೇ ಕಾರಣಕ್ಕೂ ಜನರಿಗೆ ಒಳ್ಳೇದಾಗ್ಲಿ, ಜನಸಾಮಾನ್ಯರಿಗೆ ಒಳ್ಳೇದಾಗ್ಲಿ, ಬಡವ್ರಿಗೆ ಒಳ್ಳೇದಾಗ್ಲಿ, ದೀನ ದಲಿತರಿಗೆ ಒಳ್ಳೇದಾಗ್ಲಿ, ಅಮಾಯಕರಿಗೆ ಮುಗ್ಧರಿಗೆ ಒಳ್ಳೇದಾಗ್ಲಿ, ಮಹಿಳೆಯರಿಗೆ ಒಳ್ಳೇದಾಗ್ಲಿ ಅಂತ ನೀವು ಹೋರಾಟನೇ ಮಾಡ್ಲಿಲ್ಲ. ಯಾಕೆ ಅಂದ್ರೆ ಪೆಟ್ರೋಲ್ ಡೀಸೆಲ್ ಬೆಲೆ ಎಷ್ಟಿದೆ, ಎಷ್ಟ್ರಿ ಇದೆ? ಮೆಟ್ರೋ ದರದ ಬಗ್ಗೆ ಮಾತಾಡ್ತೀರಾ tejasvi surya ಅವರೇ, ನಿಮ್ ಕಾಮನ್ ಸೆನ್ಸ್ ಇದೆಯಾ? ಪೆಟ್ರೋಲ್ ಡೀಸೆಲ್ ದರ ನಲ್ವತ್ತು ರೂಪಾಯಿ ಐವತ್ತು ರೂಪಾಯಿ ಇತ್ತು, ಇವತ್ತು ನೂರು ರೂಪಾಯಿ ಹೋಗಿದೆ. ನೂರು ರೂಪಾಯಿ ನೂರು ರೂಪಾಯಿ ಗಡಿ ದಾಟ್ತಿದೆ, ನೂರ ಗಡಿ ದಾಟ್ತಿದೆ. ಏನ್ ಮಾಡ್ತಿದ್ರ? ಕತ್ತೆ ಕಾಯ್ತಿದ್ರಾ? ಮಾಡ್ರಿ ಹೋರಾಟನ, ಮಾಡ್ರಿ ಹೋರಾಟನ. ಯಾಕೆ ಅದ್ರ ಬಗ್ಗೆ ಮಾತಾಡ್ತಿಲ್ಲ? ಆಯ್ತು, ಪೆಟ್ರೋಲ್ ಡೀಸೆಲ್ ಬೆಲೆ, ದಿನನಿತ್ಯ ಬಳಕೆ ವಸ್ತುಗಳ ಬೆಲೆ ಗಗನಕ್ಕೇರಿದೆ, ಯಾಕ್ರಿ ಹೋರಾಟ ಮಾಡ್ತಿಲ್ಲ? ಮಾಡ್ರಿ ಹೋರಾಟನ tejasvi surya ಅವರೇ. ಖಾಲಿ ಟ್ರಂಕ್ ತಗೊಂಡು ಸುಮ್ಮನೆ ಹೋಗ್ತಾ ಇದ್ದೀನಿ ಅಂತ ಹೇಳ್ತೀರಾ, ಖಾಲಿ ಟ್ರಂಕ್ ತಗೊಂಡು ಸುಮ್ಮನೆ ಹೋಗ್ತಾ ಇದ್ದೀರಾ. ಇದು ಏನ್ ತೋರಿಸ್ತದೆ ಅಂದ್ರೆ ನಿಮ್ಮ ತಲೆನಲ್ಲಿ ಏನು ಇಲ್ಲ, ಖಾಲಿ ಡಬ್ಬ ಇದೆ ಅಂತ. ಯಾಕೆ ಗೊತ್ತಾ? ಒಂದು ಮಾತು ಹೇಳ್ತೀರಾ, ನಿಮ್ಮ ಈಗ ತಾನೇ ಟಿವಿ ನೈನ್ ಮಾಧ್ಯಮದವರು ಅಪ್ಲೋಡ್ ಮಾಡಿದ್ದಾರೆ ನಿಮ್ಮ ಭಾಷಣವನ್ನ. ಸರ್ಕಾರದ ಆದೇಶದ ಮೇರೆಗೆ ಪೊಲೀಸರು ನೋಟಿಸ್ ಕೊಟ್ಟವ್ರೆ, ಅರೆಸ್ಟ್ ಮಾಡಕ್ ಬಂದವ್ರೆ ಅಂತ ಹೇಳ್ತೀರಾ. ಸರ್ಕಾರ ಆದೇಶದ ಕಾಪಿ ಎಲ್ಲಿದೆ ತೋರಿಸಿರಿ ನಮ್ಗೆ.
ಪೊಲೀಸರು, ಪೊಲೀಸ್ ಇಲಾಖೆಯವರು ಅವ್ರ ಕೆಲಸನ ಅವ್ರು ಮಾಡಕ್ ಹೊರಟವ್ರೆ. ನೀವು ಅದಕ್ಕೆ ಸರ್ಕಾರದ ಆದೇಶದ ಮೇರೆಗೆ ಪೊಲೀಸರು ಅರೆಸ್ಟ್ ಮಾಡಕ್ ಬಂದವ್ರು ಅಂತ ಹೇಳ್ತೀರಾ? ಸರ್ಕಾರದ ಆದೇಶ ಕಾಪಿ ಇದೆಯಾ ನಿಮ್ಮ ಹತ್ರ? ತೋರ್ಸ್ಬೇಕು. ಅರ್ಥ ಆಯ್ತಲ್ಲ? ಸುಮ್ಮನೆ ಬಾಯಿಗೆ ಬಂದಂಗ ಮಾಡಕ್ ಮಾತಾಡಕ್ ಹೋಗ್ಬಿಡ್ರಿ. ನೀವು ಉತ್ತಮ ವಾಗ್ಮಿಗಳು, ಚೆನ್ನಾಗಿ ಮಾತಾಡ್ತೀರಾ, ಒಂದಷ್ಟು ವಿಚಾರಗಳು ತಿಳ್ಕೊಂಡಿದ್ದೀರಾ ಅನ್ನೋದು ಗೊತ್ತಿದೆ. ಆದ್ರೆ ನಿಮ್ಮ ಯಾವುದೇ ಆರೋಪಕ್ಕೆ ಸರಿಯಾದಂತ ಡಾಕ್ಯುಮೆಂಟೇಶನ್ ಇರ್ಲಿ, ಸರಿಯಾದಂತ ಸಾಕ್ಷಿ ಪುರಾವೆಗಳಿರ್ಲಿ, ಅದಕ್ಕೆ ಅರ್ಥ ಬರ್ತದೆ. ಅರ್ಥ ಆಯ್ತಲ್ಲ? ನೀವು ಕೇಂದ್ರ ಸರ್ಕಾರ ಜಿ ಎಸ್ ಟಿ ಹೆಚ್ಚಿದೆ, ಅರ್ಥ ಆಯ್ತಲ್ಲ? ಪೆಟ್ರೋಲ್ ಡೀಸೆಲ್ ಬೇರೆ ಹೆಚ್ಚಳ ಮಾಡಿದೆ, ದಿನನಿತ್ಯ ವಸ್ತುಗಳ ಬೆಲೆ ಹೆಚ್ಚಳ ಮಾಡಿದೆ, ಗಗನಕ್ಕೇರೈತೆ ದಿನನಿತ್ಯ ವಸ್ತುಗಳು. ಹಾ, ಇವತ್ತು ಅದ್ರ ಬಗ್ಗೆ ನಿಮ್ಗೆ ಯಾವ್ದು ಚಕಾರ ಇಲ್ಲ. ಇವತ್ತು ಡಾಲರ್ ಬೆಲೆ ಎಷ್ಟಿದೆ? ರೂಪಾಯಿ ಮೌಲ್ಯ ಕುಸಿದೋಗಿದೆ. ನೀವು ನಲ್ವತ್ತು ರೂಪಾಯಿ ಐವತ್ತು ರೂಪಾಯಿಗೆ ತಂದ್ಬಿಡ್ತಾರೆ ಮೋದಿಯವರು ಅಂತ ಅಂದ್ರೆ, ಇವತ್ತು ತೊಂಬತ್ತು ರೂಪಾಯಿ ನೂರು ಗಡಿ ದಾಟ್ತಿದೆ. ಅದು ಕೂಡ ನೀವು ಕತ್ತೆ ಕಾಯಿರಿ. ಪಬ್ಲಿಕ್ ಟಿವಿ ರಂಗಣ್ಣು ನೀವೆಲ್ಲ, ನಿಮ್ಗೆ ಯಾವನ್ಗೂ ಬೆನ್ನುಮೂಳೆ ಇಲ್ಲ. ಬಿಜೆಪಿ ಸಂಸದರಿಗೆ, ರಾಜ್ಯದ ಬಿಜೆಪಿ ಸಂಸದರಿಗೆ ಅಂತ ನೂರು ಸರಿ ಹೇಳವ್ರೆ. ನೀವು ಬಂದ್ಬಿಟ್ಟು ಖಾಲಿ ಟ್ರಂಕ್ ಇಟ್ಕೊಂಡ್ಬಂದು ನಾನು ಹೋರಾಟನೂ ಮಾಡ್ತಿಲ್ಲ, ಧರಣಿನೂ ಮಾಡ್ತಿಲ್ಲ, ಮುಷ್ಕರನೂ ಮಾಡ್ತಿಲ್ಲ, ಖಾಲಿ ಟ್ರಂಕ್ ಇಟ್ಕೊಂಡು ಹೋಗ್ತಾ ಇದೀನಿ ಟ್ರೈನಲ್ಲಿ ಅಂತೀರ. ಏನಕ್ಕೆ ಕತ್ತೆ ಕಾಯಕ್ ಹೋಗ್ತೀರಾ ಖಾಲಿ ಟ್ರಂಕ್ ಇಟ್ಕೊಂಡು? ನಿಮ್ಮ ಕೇಂದ್ರ ಸರ್ಕಾರ ಕಮಿಟಿನ ಫಾರ್ಮ್ ಮಾಡಿರೋದು, ಮೆಟ್ರೋ ದರವನ್ನ ನಿಗದಿ ಮಾಡ್ತಕ್ಕಂಥ ಕಮಿಟಿನ. ಹೋಗಿ ಮೋದಿ ಅವ್ರ ಮುಂದೆ ಕುತ್ಕೊಳ್ರಿ. ಅವ್ರ ಯಾರೋ ಚೀಫ್ ಜಸ್ಟಿಸ್ ಮತ್ತೆ ಅವ್ರ ಯಾರೋ ಇನ್ನಿಬ್ರು ಮೆಂಬರ್ ಇದಾರಂತೆ, ಟೋಟಲ್ ಮೂರು ಜನ ಮೆಂಬರ್ಗಳಿದ್ದಾರೆ ಮೆಟ್ರೋ ದರವನ್ನ ನಿಗದಿ ಮಾಡೋದು. ಅದನ್ನ ಕೇಂದ್ರದ ಕ್ಯಾಬಿನೆಟ್ ಡಿಸೈಡ್ ಮಾಡೋದು, ಆ ಕಮಿಟಿ ಫಾರ್ಮ್ ಮಾಡೋದು. ಅರ್ಥ ಆಯ್ತಲ್ಲ? ನೀವು ಇದನ್ನೆಲ್ಲ ತಿಳ್ಕೊಳ್ಳಿ. ನಿರಂತರವಾಗಿ ರಾಜ್ಯ ಸರ್ಕಾರ ಅದ್ಯಾವ್ದೋ ಟನಲ್ ರಸ್ತೆ ಬಗ್ಗೆ ಆಯ್ತು, ಗೂಬೆ ಕುರ್ಸಿತ್ತು. ಈ ಟನಲ್ ರಸ್ತೆ ಬಿಟ್ಟಿದ್ದೀರಾ, ಇವಾಗ ಮೆಟ್ರೋ ಹಿಡ್ಕೊಂಡಿದ್ದೀರಾ. ಇದರಿಂದ ನಿಮ್ಗೇನು ಒಳ್ಳೇದಾಗಲ್ಲ. ಆಮೇಲೆ ನಿಮ್ಮ ಹೋರಾಟಗಳು ಸೈದ್ಧಾಂತಿಕವಾಗಿರ್ಲಿ, ಅರ್ಥ ಆಯ್ತಲ್ಲ? ಒಂದಷ್ಟು ನೈತಿಕತೆಯಿಂದ ಕೂಡಿರ್ಲಿ ನಿಮ್ಮ ಹೋರಾಟಗಳು. ಸುಮ್ಮನೆ ವಿರೋಧ ಪಕ್ಷನ ಟೀಕಿಸ್ಬೇಕು, ಮಾಧ್ಯಮಗಳ ಮುಂದೆ ಬರಬೇಕು, ಪ್ರಚಾರ ಪಡ್ಕೊಬೇಕು, ಕಾಂಗ್ರೆಸ್ಗೆ ಕಾಂಗ್ರೆಸ್ ವಿರುದ್ಧವಾಗಿ ನಾನು ಹೋರಾಟ ಮಾಡ್ತಿದ್ದೀನಿ ನಿರಂತರವಾಗಿ ಅಂತ ಹೇಳಿ ನಿಮ್ಮ ಹೈಕಮಾಂಡ್ಗಳಿಗೆ ತೋರಿಸ್ಕೊಬೇಕು. ಆ ಕಾರಣಕ್ಕಾಗಿ ಮಾಡ್ತಿದ್ದೀರಾ. ಅದನ್ ಬಿಟ್ಟು ಬೇರೇನೂ ಇಲ್ಲ. tejasvi surya ಅವರೇ, ಸುಖ ಸುಮ್ನೆ ಮಾಡಕ್ ಹೋಗ್ಬಿಟ್ರೆ ಏನಾದ್ರು ಒಂದಷ್ಟು ತತ್ವ ಸಿದ್ಧಾಂತಗಳು ಇಟ್ಕೊಳ್ಳಿ, ಒಂದಷ್ಟು ನೈತಿಕತೆ ಇಟ್ಕೊಳ್ರಿ. ಮೆಟ್ರೋ ದರವನ್ನ ನಿಗದಿ ಮಾಡ್ತಕ್ಕಂಥದ್ದು ಕೇಂದ್ರ ಸರ್ಕಾರ, ಕೇಂದ್ರ ಸರ್ಕಾರ ಫಾರ್ಮ್ ಮಾಡ್ತಕ್ಕಂಥ ಕಮಿಟಿ. ರಾಜ್ಯ ಸರ್ಕಾರ ಯಾವುದೇ ರೀತಿ ಅದರ ಉರುಳಿಲ್ಲ ರಾಜ್ಯ ಸರ್ಕಾರದ ಮೇಲೆ ಗೂಬೆ ಕೂರ್ಸೋದಕ್ಕೆ. ರಾಜ್ಯ ಸರ್ಕಾರ ಮೆಟ್ರೋ ದರವನ್ನ ನಿಗದಿನೂ ಕೂಡ ಮಾಡಲ್ವಂತೆ. ಆ ಕಾರಣಕ್ಕಾಗಿ ನಿಮ್ಮ ಮೋದಿ ಅವ್ರಿಗೆ ಹೇಳಿ ಹೋಗ್ಲಿ. ನಾನು ಇನ್ನೂ ಒಂದ್ ಹೇಳ್ತೀನಿ, ರಾಜ್ಯ ಸರ್ಕಾರ ಜಾಸ್ತಿ ಮಾಡ್ಬಿಟ್ಟಿದ್ಯಾ?
ಕೇಂದ್ರ ಸರ್ಕಾರಕ್ಕೆ ಹೋಗಿ ಮನವಿ ಮಾಡ್ಕೊಳ್ಳಿ, ಅವ್ರ ಕಡೆಯಿಂದ ಕಡಿಮೆ ಮಾಡಿಸ್ಕೊಳ್ಳಿ. ರಾಜ್ಯ ಸರ್ಕಾರ ಜಾಸ್ತಿ ಮಾಡ್ಬಿಟ್ಟೈತೆ, ಬಿಟ್ಟಾಕ್ರಿ. ಅರ್ಥ ಆಯ್ತಲ್ಲ? ಇವತ್ತು ಕೇಂದ್ರ ಸರ್ಕಾರಕ್ಕೆ ಹೋಗಿ ಅವ್ರ ಕಡೆಯಿಂದ ಕಡಿಮೆ ಮಾಡಿಸಿ. ಅದನ್ ಬಿಟ್ಬಿಟ್ಟು ಖಾಲಿ ಟ್ರಂಕ್ ಇಟ್ಕೊಂಡು ಖಾಲಿ ಬಾಟ್ಲ್ ಅಳ್ಳಾಡಿಸ್ಕೊಂಡು ಅವೆಲ್ಲ ಬಿಟ್ಬಿಡ್ರಿ tejasvi surya ಅವರೇ. ನಿಮ್ಗೆ ಇದೆಲ್ಲ ಯಾವ್ದ್ರಲ್ಲೂ ನೀವು ಯಶಸ್ವಿ ಆಗಲ್ಲ. ಟನಲ್ ರಸ್ತೆ ಏನಾಯ್ತು? ಜನರಿಗೆ ಗೂಬೆ ಕೂರ್ಸಕ್ ಹೋದ್ರಿ ಡಿ ಕೆ ಶಿವಕುಮಾರ್ ಸಾಹೇಬ್ರ ವಿರುದ್ಧವಾಗಿ ಮಾತಾಡ್ತಾ ಟನಲ್ ರಸ್ತೆ ಬಗ್ಗೆ. ಆ ಅವರು ಡಿ ಕೆ ಶಿವಕುಮಾರ್ ಸಾಹೇಬ್ರು ಇವತ್ತವರೆಗೂ ಮಾಡಿರ್ತಕ್ಕಂಥ ಯಾವುದೇ ಪ್ರಾಜೆಕ್ಟ್ಗಳು ಫೇಲ್ಯೂರ್ ಆಗ್ಲಿಲ್ಲ, ಎಲ್ಲ ಸಕ್ಸಸ್ ಆಗಿರೋದು. ಡಿ ಕೆ ಶಿವಕುಮಾರ್ ಸಾಹೇಬರು ಮಾಡಿರ್ತಕ್ಕಂಥ ಒಂದೇ ಒಂದು ಫೇಲ್ಯೂರ್ ಆಗಿರೋ ಪ್ರಾಜೆಕ್ಟ್ ತೋರಿಸಿ ನನಗೆ. ಪ್ರಾಜೆಕ್ಟ್ ಎಲ್ಲ ಆಪರೇಷನ್ಗಳು ತೋರಿಸಿ ನನಗೆ. ಡಿ ಕೆ ಶಿವಕುಮಾರ್ ಸಾಹೇಬರು ಮಾಡಿರೋ ಪ್ರಾಜೆಕ್ಟ್ಗಳು ಫೇಲ್ಯೂರ್ ಆಗಿಲ್ಲ, ಆಪರೇಷನ್ಗಳು ಫೇಲ್ಯೂರ್ ಆಗಿಲ್ಲ, ಎಲ್ಲ ಸಕ್ಸಸ್. ಹಾಗಾಗಿ ಟನಲ್ ರಸ್ತೆನೂ ಸಕ್ಸಸ್ ಆಗುತ್ತೆ. ಅವ್ರು ಏನಕ್ಕೆ ಕೈ ಇಟ್ಟರು ಸಕ್ಸಸ್ ಆಗುತ್ತೆ. ಯಾಕಂದ್ರೆ ಅವ್ರಿಗೆ ಪೂರ್ವ ಮುಂದಾಲೋಚನೆ ಇರ್ತದೆ. ಅವರು ಈ ಕೂಡಲೇ ಅವ್ರು ಯಾವುದೇ ಒಂದು ಕಾಮಗಾರಿನ ಪ್ರಾರಂಭದಕ್ಕೂ ಮೊದಲೇ ಪ್ರಾರಂಭ ಮಾಡೋದಕ್ಕೂ ಮೊದಲು, ಯಾವುದೇ ಒಂದು ಪ್ರಾಜೆಕ್ಟ್ಗೆ ಕೈ ಇಡೋದಕ್ಕೂ ಮೊದಲು ಅದಕ್ಕೆ ಏನೆಲ್ಲ ಪೂರ್ವ ತಯಾರಿಗಳು ಬೇಕು, ಪೂರ್ವ ನಿರ್ಧಾರಗಳು ಬೇಕು, ಅದನ್ನ ಏನೆಲ್ಲ ಪೂರ್ವ ತಯಾರಿಗಳು ನಡೆಸ್ಕೊಂಡು ಅದಕ್ಕೆ ಏನೆಲ್ಲ ಎಕ್ವಿಪ್ಮೆಂಟ್ಸ್ಗಳು ಬೇಕು ಅಥವಾ ಬೇಸಿಕ್ ಇನ್ಫ್ರಾಸ್ಟ್ರಕ್ಚರ್ ಬೇಕು, ಅದನ್ನೆಲ್ಲ ಕ್ರೋಢೀಕರಣ ಮಾಡಿಕೊಂಡೆ ಅವರು ಕೈ ಹಾಕ್ತಕ್ಕಂಥದ್ದು. ಡಿ ಕೆ ಶಿವಕುಮಾರ್ ಸಾಹೇಬ್ರ ಮೇಲೆ ಆಗ್ಲಿ, ಸಿದ್ದರಾಮಯ್ಯ ಸಾಹೇಬ್ರ ಸಿದ್ದರಾಮಯ್ಯ ಸಾಹೇಬ್ರ ಬಗ್ಗೆ ನಿಮ್ಗೆ ಬಹಳ ರೋ ಇದಿದೆ, ಏನೋ ಅವ್ರ ಬಗ್ಗೆ ತುಂಬಾ ಏನೋ ರೋಷ ಆವೇಶದಿಂದ ಮಾತಾಡ್ತಿದ್ದೀರಾ. ಯಾವುದೇ ಕಾರಣಕ್ಕೂ ಈಗ ಆಲ್ರೆಡಿ ಸಿದ್ದರಾಮಯ್ಯ ಸಾಹೇಬರು ಕೂಡ ಹೇಳಿದ್ದಾರೆ, ಮೆಟ್ರೋ ದರವನ್ನ ನಿಗದಿ ಮಾಡ್ತಕ್ಕಂಥದ್ದು ನಾವಲ್ಲ, ಮೆಟ್ರೋ ದರವನ್ನ ನಿಗದಿ ಮಾಡ್ತಕ್ಕಂಥದ್ದು ಕೇಂದ್ರ ಸರ್ಕಾರ ಬಹಿರಂಗವಾಗಿ ಹೇಳಿದೆ. ಅರ್ಥ ಆಯ್ತಲ್ಲ? ಇದನ್ನೇ ಪಬ್ಲಿಕ್ ಟಿವಿ ರಂಗಣ್ಣನೂ ಕೂಡ ಹೇಳವ್ನೆ, ನಿನ್ ಖಾಲಿ ಟ್ರಂಕ್ ಇಟ್ಕೊಂಡು ನೀನ್ ನಿಮ್ಮ ಏರಿಯಾದಲ್ಲ, ಎಲ್ಲೋ ವೆಸ್ಟ್ ಬೆಂಗಾಲ್ ಅಲ್ಲಿ ಟಿ ಎಂ ಸಿ ಯಾವ್ದೋ ಏನೋ ಟಿ ಪಶ್ಚಿಮ ಬಂಗಾಳಕ್ಕೆ ಹೋಗ್ಬಿಟ್ಟು ನೀನು ಅಲ್ಲಿ ಹೋರಾಟ ಮಾಡ್ಕೊಂಡ್ ಬಂದಿರೋ, ನಾನು ಇಲ್ಲಿ ನಮ್ಮ ಏರಿಯಾದಲ್ಲಿ, ನಿಮ್ಮ ಏರಿಯಾದಲ್ಲಾದ್ರೆ ಏನ್ರಿ, ಟಿ ಎಂ ಸಿ ಅಲ್ಲಾದ್ರೆ ಏನು, ಅಥವಾ ಆಂಧ್ರದಲ್ಲಾದ್ರೆ ಏನು, ಅಥವಾ ಡೆಲ್ಲಿನಲ್ಲಾದ್ರೆ ಏನು, ಅಥವಾ ಕರ್ನಾಟಕದಲ್ಲಾದ್ರೆ ಏನು, ಅಥವಾ ತಮಿಳ್ನಾಡಲ್ಲಾದ್ರೆ ಏನು, ಕಾನೂನ್ನ ಪರಿಪಾಲನೆ ಮಾಡೋದಕ್ಕೆ ಎಲ್ಲಾದ್ರೆ ಏನು? ಭಾರತ ಸಂವಿಧಾನ ಇಡೀ ದೇಶಕ್ಕೆ ಅನ್ವಯ ಆಗ್ತಕ್ಕಂಥ ಸಂವಿಧಾನ. ಪೊಲೀಸರು ಅದರ ತಳದಿಯಲ್ಲಿ ನಿಮ್ಗೆ ನೋಟಿಸ್ ಕೊಟ್ಟವ್ರೆ. ಯಾಕೆಂದ್ರೆ ಪ್ರತಿಭಟನೆಗಳ ಎಲ್ಲಂದ್ರೆ ಅಲ್ಲಿ ಮಾಡಬಾರದು ಅಂತ ಹೇಳಿ ಪ್ರತಿಭಟನೆ ಮಾಡೋದಕ್ಕೆ ಸ್ಥಳವನ್ನ ನಿಗದಿ ಮಾಡವ್ರೆ, ಪ್ರತಿಭಟನೆ ಅಲ್ಲಿ ಮಾಡ್ಬೇಕು ಅಂತ ಹೇಳಿ. ನೀವು ಒಂದಷ್ಟು ಜನ ಕರ್ಕೊಂಡು ಖಾಲಿ ಟ್ರಂಕ್ ಪ್ರತಿಭಟನೆ ಮಾಡ್ರಿ, ಇವಾಗ ಪ್ರತಿಭಟನೆ ಮಾಡ್ತೀನಿ ಅಂತ ಅವ್ರಿಗೆಲ್ಲ ಮಾಹಿತಿ ಬಂದಿದೆ, ಪೊಲೀಸರು ನೋಟಿಸ್ ಕೊಟ್ಟವ್ರಪ್ಪ. ಪೂರ್ವ ಮುಂದಾಲೋಚನೆ ನೋಟಿಸ್ ಕೊಡ್ಬಾರ್ದಾ? ಕೊಡ್ಬಾರ್ದಾ? ಪೊಲೀಸರ ಕೆಲಸ ಪೊಲೀಸರು ಮಾಡಬಾರ್ದಾ? ಆ ಪೊಲೀಸ್ ಇಲಾಖೆ ಅಂತ ತಗೊಳ್ಳುವಂತದ್ದು, ಸರ್ಕಾರದ ಆದೇಶದ ಮೇರೆಗೆ ಅಂತಕ್ಕಂಥದ್ದು. ನಿಮ್ಮ ಹತ್ರ ಆರ್ಡರ್ ಕಾಪಿ ಇದೆಯಾ? ಸರ್ಕಾರ ಆರ್ಡರ್ ಮಾಡಿರೋದು ಸುಮ್ ಸುಮ್ನೆ ಮಾಧ್ಯಮಗಳ ಮುಂದೆ ಬೊಗಳೆ ಬಿಡಕ್ ಹೋಗ್ಬಿಡ್ರಿ. ಸರ್ಕಾರ ಯಾವ ಆದೇಶನೂ ಮಾಡಿಲ್ಲ ನಿಮ್ಮನ್ನ ಅರೆಸ್ಟ್ ಮಾಡಕ್ಕೆ, ನಿಮ್ಗೆ ನೋಟಿಸ್ ಕೊಡಕ್ಕೆ. ಅರ್ಥ ಆಯ್ತಲ್ಲ? ಪೊಲೀಸರು ಅವ್ರ ಕಾನೂನು ಸುವ್ಯವಸ್ಥೆ ಕಾಪಾಡಬೇಕು, ಅದಕ್ಕೋಸ್ಕರ ಮಾಡಿದಾರೆ ಅವರು ಡ್ಯೂಟಿನವರು. ನೀನ್ ಈಗ ಬಂದ್ಬಿಟ್ಟು ನೋಟಿಸ್ ತಗೊಂಡ ತಕ್ಷಣ ನೋಟಿಸ್ ಕೊಡ್ಲಿಲ್ಲ ಅಂದ್ರೆ ಪ್ರತಿಭಟನೆ ಮಾಡ್ತಿದ್ದ ಇಲ್ಲ ನೀನು? ನೋಟಿಸ್ ನೀನ್ ಕೊಡ್ಲಿಲ್ಲ ಅಂದಿದ್ರೆ ನೂರಕ್ ನೂರು ಪ್ರತಿಭಟನೆ ಮಾಡ್ತಿದ್ದೆ. ಯಾಕಂದ್ರೆ ಬ್ಲಾಕ್ ಕೋಟ್ ಬೇರೆ, ಅಡ್ವೊಕೇಟ್ ಕೋಟ್ ಬೇರೆ ಹಾಕೋ ಬಂದಿದೆ, ಅದಕ್ಕೆ ಮರ್ಯಾದೆ ಕೊಡ್ಬೇಕು. ಅದಕ್ಕೆ ನೀನು ಪ್ರತಿಭಟನೆ ಮಾಡೋದನ್ನು ಕೈ ಬಿಟ್ಟು ನೋಟಿಸ್ ಬಂದ್ಬಿಡ್ತಂತ ಹೇಳಿ ಖಾಲಿ ಟ್ರಂಕ್ ಹಿಡ್ಕೊಂಡು ಅಳ್ಳಾಡ್ಸ್ಕೊಂಡು ಸಗಣಿ ನಿನ್ ಸಗಣಿ ತುಂಬಿರೋ ತಲೆನಲ್ಲಿ ಖಾಲಿ ಟ್ರಂಕ್ ಹಿಡ್ಕೊಂಡು ಮೆಟ್ರೋ ಟ್ರೈನ್ ಹತ್ಕೊಂಡು ಹೋಗ್ತಾ ಇದೀಯ. ಅರ್ಥ ಆಯ್ತಲ್ಲ? ದೇವ್ರು ಒಳ್ಳೇದ್ ಮಾಡ್ಲಿ ನಿನ್ಗೆ. ಸೈದ್ಧಾಂತಿಕವಾಗಿ ಹೋರಾಟ ಮಾಡೋ ಒಂದಷ್ಟು ನೈತಿಕತೆ ಇಟ್ಕೋ ಬ್ರದರ್ tejasvi surya ಅವರೇ. ಸುಮ್ ಸುಮ್ನೆ ರಾಜ್ಯ ಸರ್ಕಾರದ ಮೇಲೆ ಗೂಬೆ ಕೂರ್ಸೋ ಕೆಲಸ ಮಾಡ್ಬೇಡ ಅಂತ ಹೇಳ್ತಾ ಎಲ್ರಿಗೂ ಅಂತಿಸ್ತಾ ನಾನು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಭಾರತ್. ಧನ್ಯವಾದಗಳು ಬಂಧುಗಳೇ.
ನಮ್ಮ vijayaavahini news ಚಾನೆಲ್ನಲ್ಲಿ ಪ್ರಮೋಷನ್, ಜಾಹೀರಾತು, ಅಡ್ವರ್ಟೈಸ್ಮೆಂಟ್ ನೀಡಲು ಸಂಪರ್ಕಿಸಿ ಒಂಬತ್ತು ಐದು ಮೂರು ಐದು ಎಂಟು ಸೊನ್ನೆ ಎಂಟು ನಾಲ್ಕು ಐದು ಆರು.